ಎಲ್ಲರಿಗೂ IQRA NEWS 24x7ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಪುರಸಭೆ ಸಮುದಾಯದ ಅಧಿಕಾರಿ ಚಿದಾನಂದ ಮಠಪತಿಯವರು ಗಾರ್ಡನ್ ಕೆಲಸಗಳಿಗಾಗಿ ಮಾತ್ರ ನೇಮಕವಾಗಿರುವ ಮಹಿಳಾ ಕೂಲಿ ಕಾರ್ಮಿಕರನ್ನು ತಮ್ಮ ಸ್ವಂತ ಮನೆಯ ಕೆಲಸಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ಪುರಸಭೆಯ ಸಿಬ್ಬಂದಿಗಳನ್ನು ಮನೆಯ ಕೆಲಸಕ್ಕೆ ಬಳಸಿದ್ದ ಪುರಸಭೆಯ ಸಮುದಾಯದ ಅಧಿಕಾರಿ ಚಿದಾನಂದ ಮಠಪತಿಯವರು ನಮ್ಮ ಕ್ಯಾಮರಾ ಕಣ್ಣಿಗೆ ಸೆರೆ ಸಿಕ್ಕಾಗ ಕೂಡಲೇ ಬೇಡ ನಡೆರೆವ್ವ ನಡೆರಿ ಅಂತ ಗಡಿಬಿಡಿಸಿದರು. ಸಿಬ್ಬಂದಿಗಳನ್ನು ಸ್ವಂತ ಮನೆಯ ಕೆಲಸಕ್ಕಾಗಿ ಉಪಯೋಗಿಸಿಕೊಂಡು ಅಧಿಕಾರ ದುರುಪಯೋಗ ಪಡಿಸಿಕೊಂಡ ಅಧಿಕಾರಿ. ಇದೀಗ ನೀವು ವಿಡಿಯೋದಲ್ಲಿ ನೋಡಬಹುದು ವೀಕ್ಷಕರೇ, ಯಾವ ರೀತಿಯಾಗಿ ಪುರಸಭೆಯ ಸಮುದಾಯದ ಅಧಿಕಾರಿ ಚಿದಾನಂದ ಮಠಪತಿಯವರು ಪುರಸಭೆಯ ಸಿಬ್ಬಂದಿಗಳನ್ನು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಅಂತ ನೀವೇ ನೋಡಿ. ಇವರು ಈ ರೀತಿಯಾಗಿ ಬಳಸಿಕೊಳ್ಳುವುದು ಅಕ್ರಮ ಮತ್ತು ಕಾನೂನು ಬಾಹಿರ. ಸಿಬ್ಬಂದಿಗಳನ್ನು ದುರ್ಬಳಕೆ ಮಾಡಿಕೊಳ್ಳುವುದು ಕಾನೂನು ಬಾಹಿರವಾದುದರಿಂದ ಶೀಘ್ರವೇ ಮೇಲಾಧಿಕಾರಿಗಳು ಈ ರೀತಿ ದುರ್ಬಳಕೆ ಮಾಡಿಕೊಳ್ಳುತ್ತಿರುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಈ ಪುರಸಭೆಯ ಸಿಬ್ಬಂದಿಗಳನ್ನು ತಮ್ಮ ಸ್ವಂತ ಮನೆಯ ಕೆಲಸಕ್ಕೆ ಬಳಸಿಕೊಳ್ಳಲು ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಈ ರೀತಿ ವೈಯಕ್ತಿಕ ಮನೆ ಕೆಲಸ ಮಾಡಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಇದು ಒಂಥರ ಸಿಬ್ಬಂದಿಯ ಮೇಲೆ ಮಾಡುತ್ತಿರುವ ದುಬ್ಬಾಳಿಕೆ. ಇಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಠಿಣ ಕ್ರಮ ಜರುಗಿಸಿ ಎನ್ನುವುದು ಸಾರ್ವಜನಿಕರ ಆಗ್ರಹ. Bureau report, IQRA NEWS, Mahalingapura.